ಇದು ಕೊಪ್ಪಳ ಟಿಕೆಟ್ ಪಡೆದಂತಹ ಬಸವರಾಜ್ ಅವರ ಮಾತಾಯಿತು. ಇನ್ನು ಹಾಲಿ ಸಂಸದ ಕರಡಿ ಸಂಗಣ್ಣಗೆ ಕೊಪ್ಪಳ ಬಿಜೆಪಿ ಟಿಕೆಟ್ ಮಿಸ್ ಆಗಿದೆ. ಟಿಕೆಟ್ ಸಿಗುವ ವಿಶ್ವಾಸ ಇತ್ತು, ಯಾಕೆ ಕೊಟ್ಟಿಲ್ಲ ಅಂತ ಗೊತ್ತಾಗ್ತಾ ಇಲ್ಲ ಅಂತ ರಿಯಾಕ್ಟ್ ಮಾಡಿದ್ದಾರೆ ಹಾಲಿ ಸಂಸದ ಕರಡಿ ಸಂಗಣ್ಣ. ವರಿಷ್ಠರ ತೀರ್ಮಾನಕ್ಕೆ ನಾನು ಬದ್ಧ, ಬಿಜೆಪಿ ಅಭ್ಯರ್ಥಿ ಪರವಾಗಿ ಕೆಲಸ ಮಾಡ್ತೇನೆ, ಅವರನ್ನ ಗೆಲ್ಲಿಸ್ಕೊಂಡು ಬರುವ ಪ್ರಯತ್ನ ನಮ್ಮಿಂದಾಗತ್ತೆ. ಮೋದಿ ಅವರ ನಾಯಕತ್ವದಲ್ಲಿ ಕೆಲಸ ಮಾಡಿದ ತೃಪ್ತಿ ಇದೆ, ಯಾವ ಕಾರಣಕ್ಕೆ ಟಿಕೆಟ್ ಮಿಸ್ ಆಗಿದೆ ಅನ್ನೋದು ನನಗೆ ಗೊತ್ತಿಲ್ಲ ಅಂತ ರಿಯಾಕ್ಟ್ ಮಾಡಿದ್ದಾರೆ ಕರಡಿ ಸಂಗಣ್ಣ.
ನಮ್ದೇನು ಸ್ಟ್ರಾಟಜಿ ಇಲ್ಲ. ಅವರು ಸಿದ್ದೇಶ್ವರ್ಗೆ ಆಗಲ್ಲ.
ಅಲ್ಲ, ನನಗೆ ಯಾವುದೂ ನಿರೀಕ್ಷೆ ಇರಲಿಲ್ಲ ಅದಕ್ಕೆ ಆ ಟಿಕೆಟ್ ಕೈ ತಪ್ಪುತ್ತಂತೇಳಿ. ಮೋದಿಯವ್ರ ನಾಯಕತ್ವದಲ್ಲಿ ಇಡೀ ನನ್ನ 8 ಕ್ಷೇತ್ರದ ಜನ 2 ಸಾರಿ ನನಗೆ ಆಶೀರ್ವಾದ ಮಾಡಿದ್ದಾರೆ. ನಾನು ಅವರಿಗೆ ಋಣಿಯಾಗಿದ್ದೀನಿ. ಮತ್ತು ನನಗೆ ನಮ್ಮ ರಾಜ್ಯದ ಎಲ್ಲ ನಾಯಕರು ಕೂಡ ಭರವಸೆ ಕೊಟ್ಟಿದ್ದರು, ಇಲ್ಲ ನಿಮ್ಮ ಟಿಕೆಟ್ ಕನ್ಫರ್ಮ್ ಇದೆ, ಯಾಕೆ ಓಡಾಡ್ತೀರಿ, ನಿಮ್ಮ ಕೆಲಸ ನೀವು ಮಾಡ್ರಿ ಅಂತ ಹೇಳಿದರು. ಆದರೂ ಕೂಡ ಅವರು ವರಿಷ್ಠರು ಇವತ್ತು ಬದಲಾವಣೆ ಮಾಡಿದ್ದಾರೆ. ಯಾರು ಡಾಕ್ಟರ್ ಬಸವರಾಜ್ ಅವರಿಗೆ ಟಿಕೆಟ್ ಅಲಾಟ್ ಮಾಡಿದರೆ ಅವರಿಗೆ ನಾನು ಇವತ್ತು welcome ಮಾಡ್ತೀನಿ, ಅವರಿಗೆ ಅಭಿನಂದಿಸ್ತೀನಿ. ಅವರು ಇವತ್ತು ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗಲಿ ಈ ಕ್ಷೇತ್ರದಾಗಂತೂ ಕೂಡ ಆಶಿಸ್ತೇನೆ. ಅಲ್ಲ.
ಇನ್ನು ಹಾಲಿ ಸಂಸದ ಜಿಎಂ ಸಿದ್ದೇಶ್ವರ್ಗೆ ದಾವಣಗೆರೆ ಟಿಕೆಟ್ ಮಿಸ್ ಆಗಿದೆ. ಅವರ ಬದಲಿಗೆ ಅವರ ಪತ್ನಿ ಗಾಯತ್ರಿ ಸಿದ್ದೇಶ್ವರ್ ಅವರಿಗೆ ಟಿಕೆಟ್ ಕೊಡಲಾಗಿದೆ. ಶ್ರೀಮತಿಗೆ ಟಿಕೆಟ್ ಸಿಕ್ಕಿರೋದು ಸಂತೋಷ ತಂದಿದೆ ಅಂತ ಸಿದ್ದೇಶ್ವರ್ ಪ್ರತಿಕ್ರಿಯಿಸಿದ್ದಾರೆ. ಬಿಜೆಪಿಯಿಂದ ನಾನು 4 ಬಾರಿ ಸಂಸದನಾಗಿ ಕೆಲಸ ಮಾಡಿದ್ದೇನೆ. ಮೋದಿ, ನಡ್ಡಾ ಹಾಗೂ ರಾಜ್ಯ ನಾಯಕರಿಗೆ ಕೃತಜ್ಞತೆ ಸಲ್ಲಿಸ್ತೇನೆ. ದಾವಣಗೆರೆಯಲ್ಲಿ ಈ ಬಾರಿಯೂ ಗೆಲುವು ನಮ್ಮದೇ ಅಂತ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ ಜಿಎಂ ಸಿದ್ದೇಶ್ವರ್.
ನಮ್ದೇನು ಸ್ಟ್ರಾಟಜಿ ಇಲ್ಲ. ಅವರು ಸಿದ್ದೇಶ್ವರ್ಗೆ ಆಗಲ್ಲ, ಅವ್ರ ಮನೆಯವ್ರಿಗೆ ಕೊಡ್ಬೇಕು ಅಂತ ಕೊಟ್ಟಿದ್ದಾರೆ. ಅಷ್ಟು ಬಿಟ್ಟರೆ ಯಾವ್ದು ಏನೂ ಇಲ್ಲ ಸ್ಟ್ರಾಟಜಿ. ನಾವು ಗೆದ್ದೇ ಗೆಲ್ತೀವಿ. ನಮ್ಮ ಎಲ್ಲ ಕಾರ್ಯಕರ್ತರು ಕೆಲಸ ಮಾಡ್ತಾರೆ, ಸಂಪೂರ್ಣ ವಿಶ್ವಾಸ ಇದೆ. ಮತ್ತೊಮ್ಮೆ ನರೇಂದ್ರ ಮೋದಿಜಿಯವರನ್ನ ಪ್ರಧಾನಮಂತ್ರಿ ಮಾಡಬೇಕು ಅನ್ನೋದ್ರಿಂದ ದಾವಣಗೆರೆಯಿಂದಲೂ ಕೂಡ ಕಮಲವನ್ನು ಅರಳಿಸಿ ಕಳಿಸ್ತಾರೆ. ಎಲ್ಲರೂ ನಮ್ಮ ಸ್ನೇಹಿತರೆ, ಅವರೆಲ್ಲ ಕೂಡ ಹಿಂದೆ ನಮ್ಮ ಶಾಸಕರುಗಳೇ. ಅವರು ಕೂಡ ನನಗೆ 4 ಚುನಾವಣೆ ಒಳಗೆ ದುಡಿದ್ದಾರೆ, ನಾನು ಅವ್ರ ಚುನಾವಣೆಗೆ ಕೆಲಸ ಮಾಡಿ ದುಡಿದ್ದೀನಿ. ಅವರು ನಮ್ಮ ಜೊತೆಗೆ ಇರ್ತಾರೆ. ನರೇಂದ್ರ ಮೋದಿ ಅವರು ಮಾಡಬೇಕು ಅಂತ ಒಂದೇ ಗುರಿ ಇರೋದ್ರಿಂದ ಅವರು ಕೂಡ ಕೆಲಸ ಮಾಡ್ತಾರೆ, ಭಾರತೀಯ ಜನತಾ ಪಕ್ಷವನ್ನು ಗೆಲ್ಲಿಸ್ತಾರೆ. ನಮ್ಮದೇನು ಸ್ಟ್ರಾಟಜಿ ಇಲ್ಲ. ಅವರು ಸಿದ್ದೇಶ್ವರ್ಗೆ ಆಗಲ್ಲ, ಅವ್ರ ಮನೆಯವ್ರಿಗೆ ಕೊಡ್ಬೇಕು ಅಂತ ಕೊಟ್ಟಿದ್ದಾರೆ. ಅಷ್ಟು ಬಿಟ್ಟರೆ ಯಾವ್ದು ಏನೂ ಇಲ್ಲ ಸ್ಟ್ರಾಟಜಿ. ನಾವು ಗೆದ್ದೇ ಗೆಲ್ತೀವಿ. ನಮ್ಮ ಎಲ್ಲ ಕಾರ್ಯಕರ್ತರು ಕೆಲಸ ಮಾಡ್ತಾರೆ, ಸಂಪೂರ್ಣ ವಿಶ್ವಾಸ ಇದೆ. ಮತ್ತೊಮ್ಮೆ ನರೇಂದ್ರ ಮೋದಿಜಿಯವರನ್ನ ಪ್ರಧಾನಮಂತ್ರಿ ಮಾಡಬೇಕು ಅನ್ನೋದ್ರಿಂದ ದಾವಣಗೆರೆಯಿಂದಲೂ ಕೂಡ ಕಮಲವನ್ನು ಅರಳಿಸಿ ಕಳಿಸ್ತಾರೆ. ಎಲ್ಲರೂ ನಮ್ಮ ಸ್ನೇಹಿತರೆ, ಅವರೆಲ್ಲ.
ಎಸ್, ಟಿಕೆಟ್ ಮಿಸ್ ಆದಂಥವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಇನ್ನು ಸಾಕಷ್ಟು ಜನ ನಾಯಕರು ರಿಯಾಕ್ಟ್ ಮಾಡಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.